ಫ್ರೆಂಡ್ಸ್ ನಮಸ್ತೆ. ನನ್ನ ಯೂಟ್ಯೂಬ್ ಪರಿವಾರದ ಬ್ಯೂಟಿಫುಲ್ ಪೀಪಲ್ಸ್ಗೆ ಪ್ರೀತಿಪೂರ್ವಕ ಪ್ರಣಾಮಗಳು. ಫ್ರೆಂಡ್ಸ್ ಬನ್ನಿ, ಇವತ್ತೊಂದು ಬ್ಯೂಟಿಫುಲ್ ಆಗಿರೋ ನಿಮಗೆ ಬ್ಯೂಟಿ ಟಿಪ್ಸನ್ನು ನಾನು ನಿಮಗೆ ಕೊಡ್ತೀನಿ. ಫ್ರೆಂಡ್ಸ್ ಏನಂದರೆ ಅದಕ್ಕಿಂತ ಮುಂಚೆ ಒಂದು ಒಳ್ಳೆ ಥಾಟ್ ಒಂದಿಗೆ ಪ್ರಾರಂಭ ಮಾಡೋಣ. ಮನುಷ್ಯ ನಾವೇನಂತಂದರೆ ಮುಹೂರ್ತ ಇಲ್ಲದೆ ಹುಡ್ತೀವಿ, ಯಾವುದೇ ಶುಭ ಮುಹೂರ್ತನೂ ಗೊತ್ತಿರಲ್ಲ ಹುಡ್ತೀವಿ. ಸಾಯುವಾಗಲೂ ಅಷ್ಟೇ ಯಾವುದೇ ಮುಹೂರ್ತ ಹೇಗಿದೆ ಅಂತ ಗೊತ್ತಿರಲ್ಲ ಹುಡ್ತೀವಿ. ಆದರೆ ಇಡೀ ಜೀವನ ಪೂರ್ತಿ ಶುಭ ಮುಹೂರ್ತಕ್ಕೋಸ್ಕರ ಹುಡುಕ್ತಾ ಇರ್ತೀವಿ ಅಲ್ವಾ ಫ್ರೆಂಡ್ಸ್? ಏನು ವಿಚಿತ್ರ ಅಲ್ವಾ ನೋಡಿ. ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಇಲ್ಲಿ ಪಿಕ್ಚರಲ್ಲಿ ಕಾಣ್ತಾ ಇದೆಯಲ್ಲ ಬಾರ್ಲಿ ಮತ್ತು ನಿಂಬೆಹಣ್ಣು. ಏನು ಮಾಡಬೇಕಪ್ಪ ಅಂತಂದರೆ ಬಾರ್ಲಿ ಕಾಳುಗಳನ್ನು ಹಿಟ್ಟು ಮಾಡಿ ಅದರಲ್ಲಿ 2 ಚಮಚ ಹಿಟ್ಟಿಗೆ ಒಂದೆರಡು ಹನಿ ನಿಂಬೆ ರಸ ಹಾಗೂ ಸ್ವಲ್ಪ ಹಾಲು ಹಾಕಿ ಪೇಸ್ಟ್ ಮಾಡಿಕೊಳ್ಳಬೇಕು. ನಂತರ ನೋಡಿ, ತುಂಬ ಒಳ್ಳೆ ಬ್ಯೂಟಿ ಟಿಪ್ಸ್ಗಳು, ಯಾವುದಾದ್ರು ಒಂದು ಫಾಲೋ ಮಾಡಿ, ನಿಮಗೆ ವರ್ಕ್ ಆಗೇ ಆಗುತ್ತೆ. ನಂತರ ಇದನ್ನು ಪ್ರತಿದಿನ ವಾರಕ್ಕೆರಡು ಮೂರು ಬಾರಿ ಅಲ್ಲ, ಇದನ್ನು ಪ್ರತಿದಿನ ಮುಖಕ್ಕೆ ಲೇಪಿಸಿಕೊಂಡು ಅದನ್ನು 1 ಗಂಟೆ ತರುವಾಯ ಮುಖವನ್ನು ತೊಳೆದುಕೊಂಡರೆ ಅಥವಾ ಅರ್ಧ ಗಂಟೆ 1 ಗಂಟೆ ತರುವಾಯ ಮುಖವನ್ನು ತೊಳೆದುಕೊಂಡರೆ ಮುಖ ಕಾಂತಿಯುತವಾಗುತ್ತದೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಮುಲ್ತಾನ್ ಮಿಟ್ಟಿ ಮತ್ತು ಅಕ್ಕಿ ಗಂಜಿ, ಅದು ಅನ್ನದ ಗಂಜಿ. ಅದೇನು ಮಾಡಬೇಕು ಅಂತಂದರೆ ಮುಲ್ತಾನ್ ಮಿಟ್ಟಿ ಹಾಗೂ ಅಕ್ಕಿ ಗಂಜಿಯನ್ನು ತಗೊಂಡು ಪೇಸ್ಟ್ನಂತೆ ಮಾಡಿಕೊಂಡು 20 ನಿಮಿಷಗಳ ಕಾಲ ಮುಖವನ್ನು ತೊಳಿಬೋದು. ನಾನು ತುಂಬ ನಿಮಗೆ ಕಾಸ್ಟ್ಲಿ ಆಗಿರ್ತಕ್ಕಂಥದ್ದು ಯಾವ ಟಿಪ್ಸನ್ನು ಕೊಡ್ತಾ ಇಲ್ಲ, ಮನೆಯಲ್ಲೇ ಸಿಗ್ತಕ್ಕಂಥ ವಸ್ತುಗಳು ಕೆಲವೊಂದನ್ನು ಅಂಗಡಿಯಿಂದ ತರಬೇಕಾಗತ್ತೆ. ಹಾಗಾಗಿ ನಿಮಗೆ ಟೈಮ್ ಸಿಕ್ಕಾಗ ಕೆಲಸ ಮಾಡುವಾಗ ಇವನ್ನೆಲ್ಲ ಅಪ್ಲೈ ಮಾಡಿಕೊಂಡು ಕೆಲಸ ಮಾಡಿ. ಮುಂದೆ ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದರೆ ಏನು ಮಾಡ್ಬೋದು ಅಂತಂದರೆ ಹಾಲಿನ ಪೌಡರು ಮತ್ತು ರೋಸ್ ವಾಟರು. ಹಾಲಿನ ಪೌಡರು ಮತ್ತು ರೋಸ್ ವಾಟರನ್ನು ಏನು ಮಾಡಬೇಕು ಅಂತಂದರೆ ಎರಡನ್ನು ಹಾಕಿ ನೀಟಾಗಿ ಪೇಸ್ಟ್ ಥರ ಮಾಡಿಕೊಂಡು ಮುಖಕ್ಕೆ ಹಚ್ಕೊಂಡು ಒಣಗಿದ ನಂತರ ಮುಖವನ್ನು ತೊಳೆದ್ರೆ ಮುಖ ತುಂಬ ಕಾಂತಿಯುತವಾಗುತ್ತೆ. ನಾವು ಹೆಣ್ಮಕ್ಳು ಮನೆ ಕೆಲಸ ಮಾಡ್ತಾ ಇರ್ತೀವಿ, ಎಲ್ಲ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತೀವಿ, ಹಸ್ಬೆಂಡ್ಗಳನ್ನು ಕೆಲಸಕ್ಕೆ ಕಳಿಸ್ತೀವಿ. ಆ ನಂತರ ನಮಗೆ ಅಂತ ಸ್ವಲ್ಪ ಸಮಯವನ್ನು ಕೊಟ್ಕೊಂಡು ಕೆಲವೊಂದನ್ನು ಇವನ್ನು ನಾವು ಮಾಡ್ಕೋಬೇಕಾಗತ್ತೆ. ಏನಂತೀರಾ ಫ್ರೆಂಡ್ಸ್? ನೋಡಿ, ನೆಕ್ಸ್ಟ್ ಏನು ಮಾಡ್ಬೋದು ಅಂತಂದರೆ ಎಗ್ ವೈಟ್ ಇರುತ್ತಲ್ಲ, ಮೊಟ್ಟೆ ಬಿಳಿ ಭಾಗ ಮತ್ತು ಜೇನುತುಪ್ಪ, ಅವೆರಡನ್ನು ತೊಗೊಂಡ್ಬಿಟ್ಟು ಏನು ಮಾಡಬೇಕು ಅಂತಂದರೆ ಮಿಶ್ರಣ ಮಾಡಬೇಕು. ಮಿಶ್ರಣ ಮಾಡಿ ಮುಖಕ್ಕೆ ಹಚ್ಕೊಂಡು ಸರಿಯಾಗಿ ಅದು ನೀಟಾಗಿ ಒಣಗಬೇಕು. ಒಣಗಿದ ನಂತರ ಮುಖವನ್ನು ತೊಳೆದ್ರೆ ಮುಖ ತುಂಬ ಹೊಳಪಾಗಿ ಕಾಣಿಸುತ್ತೆ, ಶೈನಿ ಶೈನಿಯಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಯಾವ್ದಾದ್ರು ಒಂದನ್ನಾದರೂ ನೀವು ಪ್ರಯತ್ನ ಪಟ್ಟರೆ ಅದು ರಿಸಲ್ಟ್ ಬರುತ್ತೆ ಇಲ್ಲ ಅಂತ ಗೊತ್ತಾಗುತ್ತೆ. ನೋಡಿ, ಪಪ್ಪಾಯ, ಕಲ್ಲಂಗಡಿ ಮತ್ತು ಹಾಲಿನ ಪೌಡರ್. ಏನು ಮಾಡ್ಬೋದು ಅಂತಂದರೆ ಕಲ್ಲಂಗಡಿ ಹಣ್ಣು, ಪಪ್ಪಾಯ ಮತ್ತು ಹಾಲಿನ ಪೌಡರನ್ನು ನೀಟಾಗಿ ಮಿಶ್ರಣ ಮಾಡಿಕೊಂಡು ಮುಖಕ್ಕೆ 10 ನಿಮಿಷಗಳ ಕಾಲ ಮಸಾಜ್ ಮಾಡಬೇಕು. ಹಚ್ಚಿ ಬಿಡೋದಲ್ಲ, ಇದನ್ನು ಮಸಾಜ್ ಮಾಡಬೇಕು. ನೋಡಿ, ಮಸಾಜ್ ಪೂರ್ತಿ ವಿಷಯವನ್ನು ತಿಳ್ಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್, ನಿಜವಾಗ್ಲೂ ರಿಸಲ್ಟ್ ಬರುತ್ತೆ. ಇದನ್ನು 10 ನಿಮಿಷ ಹಾಗೆ ಬಿಟ್ಟು ಮುಖವನ್ನು ತೊಳೆದ್ರೆ ಹೊಳಪಿನಿಂದ ಮುಖ ಕೊಡುತ್ತೆ, ಶೈನಿಂಗ್ ಬರುತ್ತೆ, ತುಂಬ ಚೆನ್ನಾಗಿ. ನೋಡಿ, ಕಾಣಿಸ್ತಾ ಇರೋ ಪಿಕ್ಚರು ನಿಂಬೆಹಣ್ಣು, ಹಾಲು, ಮುಲ್ತಾನ್ ಮಿಟ್ಟಿ ಹಾಗೂ ತುಳಸಿ ಪುಡಿ. ಇದನ್ನು ಏನು ಮಾಡಬೇಕಪ್ಪ ಅಂತಂದರೆ, 1 ಚಮಚ ತುಳಸಿ ಪುಡಿಯನ್ನು ತಗೊಂಡು 1 ಚಮಚ ಮುಲ್ತಾನ್ ಮಿಟ್ಟಿಯನ್ನು ಹಾಕ್ಕೊಂಡು, ಮುಲ್ತಾನ್ ಮಿಟ್ಟಿ ಪುಡಿಯನ್ನು ಹಾಕ್ಕೊಂಡು 3-4 ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡು ಜೊತೆಗೆ ಹಾಲಿನೊಂದಿಗೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಹಾಲನ್ನು ಹಾಕೋಬೇಕು, ನಿಂಬೆಹಣ್ಣಿನ ರಸದಲ್ಲೇ ಮಿಕ್ಸ್ ಆಗೋಲ್ಲ. ಸ್ವಲ್ಪ ಹಾಲನ್ನು ಮಿಶ್ರಣ ಮಾಡಿಕೊಂಡು 15 ನಿಮಿಷ ಹಚ್ಚಿ, ಮುಖಕ್ಕೆ ಹಚ್ಚಿ 15 ನಿಮಿಷ ಬಿಟ್ಟು ಮುಖವನ್ನು ತೊಳೆದ್ರೆ ಮುಖ ತುಂಬ ಸುಧಾರಿಸುತ್ತೆ. ಫ್ರೆಂಡ್ಸ್, ನಿಮಗೆ ಅಂತ ನೀವು ಸ್ವಲ್ಪ ಸಮಯವನ್ನು ಕೊಟ್ಕೊಳ್ಳಿ. ಹೆಣ್ಮಕ್ಳದ್ದು ಇದೇ ಜೀವನ ಅಲ್ವಾ? ಮನೆ ನೋಡ್ಕೊಳ್ಳೋದು, ಗಂಡ ನೋಡ್ಕೊಳ್ಳೋದು, ಅದು ಬಿಟ್ಟರೆ ಇನ್ನೇನೋ ಈ ರೀತಿಯಾಗಿ ಬ್ಯುಸಿಯಾಗಿ ಸ್ವಲ್ಪ ತೊಡಕೊಳ್ಳೋದು, ಏನೋ ಒಂದು ಯೂಟ್ಯೂಬ್ ಮಾಡೋರಾದರೆ ಯೂಟ್ಯೂಬ್ ಮಾಡೋದು, ಈ ರೀತಿ ಏನೋ ಒಂದು ಮಾಡ್ತಾ ಇರ್ತೀವಿ. ಅದರಲ್ಲಿ ನಮ್ಮ ಬಗ್ಗೆ ನಾವು ಕಾಳಜಿಯನ್ನು ವಹಿಸಲೇಬೇಕಾಗತ್ತೆ. ಹಾಗಾಗಿ ನಿಮಗೋಸ್ಕರ, ನನ್ನ ಯೂಟ್ಯೂಬ್ ಪರಿವಾರದ ಗೆಳತಿಯರಿಗೋಸ್ಕರ ಈ ಟಿಪ್ಸ್ಗಳನ್ನು ನಾನು ಪ್ರತಿದಿನ ಕೊಡ್ತಾ ಇರ್ತೀನಿ. ನೋಡಿ, ಯಾವ್ದಾದ್ರು ಒಂದನ್ನಾದರೂ ಉಪಯೋಗ ಮಾಡ್ಕೊಳ್ಳಿ. ನಿಮ್ಮ ಇಷ್ಟು ಒಳ್ಳೆಯ ಸಮಯವನ್ನು ಕೊಟ್ಟು ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಒಳ್ಳೆ ಒಳ್ಳೆ ವಿಚಾರಗಳನ್ನು ಸ್ನೇಹಿತರೊಟ್ಟಿಗೂ ಶೇರ್ ಮಾಡಿ.